ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು.
ನಮಸ್ಕಾರ ಸರ್.
ನಿಮಗೆ ಒಂದು ಸೆಂಟೆಲ್ಲದಲ್ಲಿ ವಿಲ್ಟ್ ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ಆ ಕಂಟ್ರೋಲ್ಮೆಂಟ್ಗೆ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ ಬಿಟ್ಟಿದ್ರೆ ಸರ್, ಅದ್ರ ಬಗ್ಗೆ ನಿಮ್ಮದು ಅಡ್ರೆಸ್ ಮುಖಾಂತರ ರಿಸಲ್ಟ್ ಏನು ಬಂದಿದೆ ಒಂಚೂರು ಹೇಳಿ ಸರ್.
ಹೌದು. ಅಡ್ರೆಸ್ ಬಂದು ನಮ್ಮದು ಮಲ್ಲೇನಹಳ್ಳಿ ಗ್ರಾಮ, ದೇವನಹಳ್ಳಿ ತಾಲೂಕು, ಚನ್ನರಾಯಪಟ್ಟಣ ಹೋಬಳಿ.
Okay sir.
Result ನಾವು ಸ್ಟಾರ್ಟಿಂಗಲ್ಲೇ ವಿಲ್ಟ್ಗೆ ಹೋಗ್ತಿದ್ದಾಗ ನಾನು ನಿಮ್ಮನ್ನು ಕೇಳಿದೆ.
Okay sir.
ಆವಾಗಲೇ ಬಿಟ್ಟಿದ್ರೆ ಇನ್ನೂ ಕಂಟ್ರೋಲ್ ಬರ್ತಿತ್ತು. ಬಟ್ ನಾನು ಅವಾಗ ನೆಗ್ಲೆಕ್ಟ್ ಮಾಡಿ ಆಮೇಲೆ ಒಂದು ತಿಂಗಳಿಂದ ಬಿಡೋಕ್ಕಿಡಿದೆ ನಾನು. ಗಿಡ ಜಾಸ್ತಿ ಹೋದ್ಮೇಲೆ ಈಗ ಅಲ್ಲಿಗೆ ನಿಂತಿದೆ, ಅಲ್ಲಿಗೆ ಸ್ಟಾಪ್ ಆಗಿದೆ.
Okay okay
ಏನು ಹೋಗ್ತಿತ್ತು ಅಲ್ಲಿಗೆ ಸ್ಟಾಪ್ ಆಗಿದೆ.
stop ಆಗಿದೆ. ಈಗ ಇದು ಪ್ರಾಬ್ಲಮ್ಸು ಸೆಂಟೆಲ್ಲದಲ್ಲೇ ಜಾಸ್ತಿ ಬರ್ತಾ ಇರೋದು.
ಚೆನ್ನಾಗಿದೆ. ಹಾಂ ಸರ್. ಹೌದೌದು, ಸೆಂಟೆಲ್ಲದಲ್ಲೇ.
ಇದಕ್ಕೆ ಮೆಡಿಷನ್ ಏನಂದರೆ Rotspecial 501, 503. ಈ ಪ್ರಾಡಕ್ಟ್ನ ನೀವು ಕರೆಕ್ಟಾಗಿ ಒಂದು ಡೋಸ್ ಕೊಟ್ಟು 2 ದಿವಸ ನೀರು ಕಂಟ್ರೋಲ್ ಮಾಡಬೇಕು.
ಹೌದು
ಆಮೇಲೆ ಮತ್ತೆ ವಾಟರ್ ಸೆಲೆಬಲ್ಲಾಗಿ ಏನಾದ್ರು ನೀವು ಫರ್ಟಿಲೈಸರ್ ಕೊಟ್ಟರೆ ಅದು ಮತ್ತೆ ಹೋಗುತ್ತೆ. ಇದು ಯಾಕಪ್ಪ ಅಂದರೆ ನೈಟ್ರೋಜನ್ ಏನಾದ್ರು ನೈಟ್ರೋಜನ್ ಅಂಶ ಸಿಕ್ತು ಅಂದರೆ ಪ್ರಾಬ್ಲಮ್ ಬರ್ತದೆ.
ಹೌದು ಹೌದು ಸರ್, ಹೌದು
ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗಿದೆ ಅಕಸ್ಮಾತ್ ಬೇಸಾಯ ಬಿಟ್ಟು?
ಹೌದು ಸರ್, ಆಗಿದೆ ಆಗಿದೆ.
ಹಾಂ ಸರ್.
ಈಗೊಂದು 5 ಡೇಸ್ ಬ್ಯಾಕ್ ಎಲ್ಲ ಫುಲ್ ನಿಂತಿತ್ತು. 13-40-30 ಮತ್ತೆ ಕೊಟ್ಟೆ.
Okay sir.
ಕೊಟ್ಟ ಮೇಲೆ ಮತ್ತೆ ಒಂದೊಂದು ಗಿಡ ಬರ್ತಾ ಇದೆ. ಅದು ಕೊಟ್ಟ ಮೇಲೆ.
ಹಾಂ, ಅಂದರೆ ನಿಮಗೆ ಅದರೊಂದು ಎಕ್ಸ್ಪೀರಿಯನ್ಸ್ ಆಗಿದೆ ಸರ್.
ಹೌದೌದು, ಆಗಿದೆ ಆಗಿದೆ.
ಈ ಕಂಟ್ರೋಲ್ಮೆಂಟ್ ಅಂದರೆ ಯಾವ ಥರ ಹೇಳ್ತೀರಾ?
ಅದು ಕೊಟ್ಟ ಮೇಲೆ ಬರ್ತಿದೆ
ಕಂಟ್ರೋಲ್ಮೆಂಟು ಒಂಚೂರು ತೋರಿಸಿ.
ಸರ್. ನನಗೆ 100% ಇದೆ ಸರ್. ಇದೆಲ್ಲ ಹೋಗಿತ್ತು. ಈಗ ನೋಡಿ, ಇದ್ರಲ್ಲಿ ಅರ್ಧ ಗಿಡ ಹೋಗಿ ಅರ್ಧ ಗಿಡ ಹಂಗೆ ಉಳ್ಕೊಂಡಿದೆ.
ಓಕೆ ಓಕೆ. ಹಾಂ, ಅದು ಎಷ್ಟು ಪ್ರಾಣ ಇದೆ ಅದು ಉಳ್ಕೊಂಡಿದೆ. ಹಾಂ, ಅಂದರೆ ಇದು ನಿಮ್ಗೆ ನಂಬಿಕೆ ಐತಾ ಈ ತೋಟ ಇಷ್ಟು ಪ್ರಾಬ್ಲಮ್ ಆಗಿತ್ತಲ್ವ ಉಳೀತದೆ ಅಂತ ಹೇಳ್ಬಿಟ್ಟು ನಂಬಿಕೆ ಐತಾ?
ಈ ಕಡೆ ಹಂಗೆ ಹಂಗೆ ಸ್ಟಾಪ್ ಆಗಿದೆ. ಇಲ್ಲ ಸರ್, ಇರಲಿಲ್ಲ ಇರಲಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ, ಸುಮಾರು ಹೋಗ್ಬಿಟ್ಟಿದೆ.
ಹಾಂ ಹಾಂ, ಈ ಭಾಗದಲ್ಲೆಲ್ಲ ಹೋಗಿದೆ.
ಹೌದು,
ಅಲ್ಲ, ಈಗ ನಿಂತಿರೋದ್ರಲ್ಲಿ ನಿಮಗೆ ಉಳ್ಸ್ಕೊಳೋ ಒಂದು ನಂಬಿಕೆ.
ಇದೆ ಇದೆ, ಬಂದಿದೆ ಸರ್, ಬಂದಿದೆ
ಇದಕ್ಕೆ ಎಷ್ಟು ಬಿಟ್ಟಿದ್ದೀರಾ ಸರ್ ರಾಟು?
ಸರ್. ರಾಟು ಬಂದು 2 can ಬಿಟ್ಟಿದ್ದೀನಿ ಸರ್ rot.
2 can ಬಿಟ್ಟಿದ್ದೀರಾ,
ಹೌದು
ಅದೇ ಅಲ್ವಾ ರಾಟು?
ಹೌದು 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 ಸರ್.
ಮತ್ತು ರಾಟು 501, 503 ಅದು ಫಸ್ಟಲ್ಲಿ ಕೊಟ್ಟಿದ್ದೀರಿ ಸರ್.
501. ಹೌದು ಹೌದು ಸರ್.
ಇದು ಏನಂದರೆ ಈಗ ರಾಟ್ ಸ್ಪೆಷಲ್ಲು 8 ದಿವಸ ಎನರ್ಜಿ ಇರುತ್ತೆ.
ಹಾಂ
ಆ ಒಂದು ಎಫೆಕ್ಟಿವ್ ರಿಸಲ್ಟು 8 ದಿವಸ ಇರ್ತದೆ.
ಸರಿ ಸರ್, ಓಕೆ.
ಈ ವಿಲ್ಟ್ ಅನ್ನೋದು ವೆದರ್ ಮೇಲೆ ಕೂಡ ಗಿಡಗಳಲ್ಲಿ ಆ ಸಮಸ್ಯೆಗಳು ಈಗ ಮಳೆ ಬಿದ್ದರು ಇಲ್ಲ ಚಳಿ ಬಿದ್ದರೂ ಕೂಡ ಬರ್ತಾ ಇದೆ.
ಹಾಂ
ಅದರಿಂದ ನಾವು 8 ದಿವಸಕ್ಕೆ ಅಟ್ಲೀಸ್ಟ್ 2-2 ಲೀಟ್ರ್ ಒಂದು ಎಕರೆಗೆ ಇದು ಮಾಡ್ತಿದ್ರೆ ನೀವು ಆ ಥರ ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಇರಲ್ವಾ?
ಸರಿ ಸರ್. ಹೌದು ಸರ್, ಹೌದು ಹೌದು.
ಈಗ ಇದು ಫೈನಲಾಗಿ ರಿಸಲ್ಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ರೈತರಿಗೆ?
ಹಾಂ ಸರ್. ಸರ್ ಯೂಸ್ ಮಾಡ್ಬೋದು ಸರ್, ತುಂಬ ಜನ ರೈತರು ಯೂಸ್ ಮಾಡ್ಬೋದು ಸರ್ ಇದನ್ನು.
ಓಕೆ ಸರ್. ಅಂದರೆ ಈಗ ಒಂದು ನಂಬಿಕೆಯಿಂದ ನೀವೇ ಇದು ಮಾಡಿದರೆ, ಯಾಕಂದ್ರೆ ನಾನು ಫೋರ್ಸ್ಫುಲ್ಲಿ ವೀಡಿಯೋ ಮಾಡಿಲ್ಲ.
ಹೌದು, 100% ನಂಬಿಕೆ ಇದೆ. ಯಾಕಂದರೆ ನನ್ಗೆ ಹೋಗ್ಬಿಡ್ತು, ಗಿಡ ಹೋಗಿತ್ತು.
ನೀವು ನಮಗೆ ಸುಮಾರು 5 ವರ್ಷದಿಂದ ಪರಿಚಯ.
ಇಲ್ಲ ಇಲ್ಲ ಇಲ್ಲ, ಅದನ್ನೇ ನಾನು ಹೌದೌದು ಸರ್, 5 ವರ್ಷದಿಂದ ಪರಿಚಯ, ರೋಲಿಂಗ್ ಆಗಿರೋ ಪರಿಚಯ ನಮ್ಮದು.
ಈಗ ಯಾಕಂದರೆ ಈ ವಿಡಿಯೋ ಬಿಸ್ನೆಸ್ ಆಗಿ ಇದಾಗಬಾರ್ದು, ಆ ವಿಲ್ಟ್ ಕಂಟ್ರೋಲ್ಮೆಂಟ್ಗೆ ಈ ರಾಟು
ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು ಸರ್.
ಈಗ ಯಾರು ಫಾರ್ಮರ್ಸ್ ಕೂಡ.
ನಾನು ಸುಮಾರು ಕೆಮಿಕಲ್ ಎಲ್ಲ ಸುಮಾರು ಯೂಸ್ ಮಾಡಿ ನೋಡಿದೆ, ಹಾಗೀಗ ಬೇಡ ಕಿತ್ತಾಕೋಣ ಅಂತ ಲಾಸ್ಟಲ್ಲೇ ನಿಮ್ಗೆ ಮತ್ತೆ ಇನ್ನೊಂದ್ಸಲ ನಾನು ಕೇಳಿದ್ದು.
ಓಕೆ ಸರ್. ಫೈನಲಾಗಿ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟ್ ಇದು ಮಾಡಿದರೆ.
ಯಾಕಂದರೆ ಸ್ಟಾರ್ಟಿಂಗಲ್ಲಿ ಕೇಳಿ ನಾನು ಬಿಡಲಿಲ್ಲ.
Okay sir.
ಆಮೇಲೆ ನೀವು ಇಲ್ಲ ಆಗುತ್ತೆ ಅಂತೇಳಿ ಕೊಟ್ಟರೆ ಅದು ಅಷ್ಟಿಗೆ ಸ್ಟಾಪ್ ಆಗಿದೆ
ಹಾಂ ಸರ್, ಬಿಡೋದು ಅಪ್ಲಿಕೇಶನ್ ಮಾಡೋ ಮೆಥಡ್ ಹೆಂಗೆ ಮಾಡ್ತೀರಾ? ಈಗ ನಾ ರಾಟು ಫಸ್ಟ್ ಬಿಡ್ತೀರಾ, ನೀರು ಕಂಟ್ರೋಲ್ಮೆಂಟು ಕಂಪಲ್ಸರಿ 2 ದಿವಸ ನೀರು, ಆಮೇಲೆ ಮೂರನೇ ದಿವಸ ಬಿಟ್ಟಾಗ ಅದು 5 ಲೀಟ್ರ್ ರಾಟು.
ಸರ್. ಹೌದು ಸರ್, 2 ದಿವಸ ನೀರು ಬಿಡಲ್ಲ ಸರ್, 2 ದಿವಸ ನೀರು ಬಿಡಲ್ಲ. ಸಂಜೆ ಟೈಮ್ ಬಿಡ್ತೀನಿ.
ಹಾಂ, ಮತ್ತು ಎರಡನೇ ಡೋಸು 5 ಲೀಟ್ರ್ ರಾಟ್ ಕೊಡಬೇಕು.
ಹೌದು ಹೌದು ಸರ್, ಹೌದು.
ಈ ಥರ ಇದು ಮಾಡ್ಕೊಂಬಂದರೆ ಒಂದು 80 to 90% ರೈತರಿಗೆ
100% 80% 100 ಗ್ಯಾರಂಟಿ ಉಳಿತದೆ.
ಈಗ ಅಂದರೆ ಈಗ ಉಳ್ದಿರೋದ್ರಲ್ಲೇ ನಿಮಗೆ ಕ್ವಾಲಿಟಿ ಮೇಂಟೈನ್ ಬಂತಂದರೆ ನಿಮಗೆ ಏನು ಇನ್ವೆಸ್ಟ್ಮೆಂಟ್ಗೇನು ಇದೇನಿಲ್ಲ.
ಹೌದು ಸರ್, ಹೌದು. ಅದರಲ್ಲೇ ಕ್ವಾಲಿಟಿ ಬಂದರೆ ಸಾಕು.
ಸರ್, ಇದನ್ನು ಒಂದು ನಾಲ್ಕು ಜನ ರೈತರು ನೋಡ್ಕೊಳಂಗೆ ನಾನು ಶೇರ್ ಮಾಡ್ಕೊಬೋದು ಸರ್?
ಯೂಸ್ ಮಾಡ್ಬೋದು ಸರ್, ಯೂಸ್ ಮಾಡ್ಬೋದು.
ಅಲ್ಲ, ವೀಡಿಯೋನ ನಾನು ಶೇರ್ ಮಾಡ್ಕೊಬೋದಲ್ವ?
ತೊಂದರೆ ಇಲ್ಲ ಸರ್, ಮಾಡಿ.
ಓಕೆ.
ರಿಸಲ್ಟ್ ಇದೆ.
ಹಾಂ, ಬಟ್ ರೈತರು ಕೂಡ ಈ ವಿಲ್ಟ್ಗೆ ತುಂಬ ಕೇರ್ಫುಲ್ಲಾಗಿ ಅವರು ಮೇಂಟೆನೆನ್ಸ್ ಮಾಡಲೇಬೇಕು.
ಯೂಸ್ ಆಗಿ ಸರ್, ಸ್ಟಾರ್ಟಿಂಗಲ್ಲೇ ಮಾಡ್ಕೊಂಡ್ರೆ ಒಳ್ಳೇದು ಸರ್.
ಈ ರಾಟು ಸ್ಟಾರ್ಟಿಂಗೇ ಮಾಡಿದರೆ ಒಳ್ಳೇದು.
ಹೌದೌದು.
ನೀವು ಆ್ಯಕ್ಚುಲಿ ಸ್ಟಾರ್ಟಿಂಗು <laughs> ಓಕೆ.
ಇಷ್ಟು ನಾನು ಮಾಡಲಿಲ್ಲ ಸರ್, ನಾನು ಕೇಳದೆ ಮಾಡಲಿಲ್ಲ.
ಹ್ಞೂ, ಅದೇ ಜಾಸ್ತಿ ದೊಡ್ಡ ಗಿಡ ಆದಮೇಲೆ ನಮ್ಗೆ ಭಯ ಜಾಸ್ತಿ ಆಗುತ್ತೆ.
ಹೌದೌದೌದು.
ಹ್ಞೂ, Okay, thank you sir.
Okay sir.